ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಮನೆ ಕಟ್ಟಬೇಕಾದ್ರೆ ಅಥವಾ ಒಂದು ಕಾಂಪ್ಲೆಕ್ಸ್ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಅಂಗಡಿ ಆಗಿರ್ಬೋದು ಇತ್ಯಾದಿ ಒಂದು ಫೌಂಡೇಶನ್ ಮಾಡಿರ್ತೀವಿ, ಪೂಜೆ ಮಾಡಿರ್ತೇವೆ. ಫೌಂಡೇಶನ್ ಕಟ್ಟುವಾಗ ಆ ಫೌಂಡೇಶನ್ಗೆ ಉಚ್ಚ ಸ್ಥಾನ ಯಾವ ಕಡೆ ಇರ್ತದೆ, ಯಾವ ಕಡೆ ಬಾಗಿಲುಗಳನ್ನು ಇಡಬೇಕು, ನೀಚ ಸ್ಥಾನ ಯಾವ ದಿಕ್ಕಲ್ಲಿರ್ತದೆ, ಆ ದಿಕ್ಕುಗಳಲ್ಲಿ ಬಾಗಿಲುಗಳನ್ನು ಯಾಕೆ ಇಡಬಾರ್ದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಉಚ್ಚ ಸ್ಥಾನ ಎಲ್ಲದಕ್ಕೂ ಶ್ರೇಷ್ಠವಾದ ಸ್ಥಾನ. ಅಂತಹ ಸ್ಥಾನಗಳ ಕಡೆ ಬಾಗಿಲನ್ನು ಇಟ್ಟುಕೊಂಡು ಆ ಬಾಗಿಲಿಡುವ ಸಂದರ್ಭದಲ್ಲಿ ಪೂಜೆ ಮಾಡ್ಕೊಂಬೋದ್ರಿಂದ ಅದರಿಂದ ನಮಗೆ ಲಾಭಗಳು ಜಾಸ್ತಿ ಆಗುತ್ತೆ. ಉದಾಹರಣೆ, ಪೂರ್ವ ದಿಕ್ಕಿಗೆ ರೋಡ್ ಇರ್ತತೆ ಅಂತ ಅಂದ್ಕೊಂಡಾಗ ಆ ಸೈಟಿಗೆ ಪೂರ್ವ ಈಶಾನ್ಯವನ್ನು ನಾವು ಉಚ್ಚ ಸ್ಥಾನ ಅಂತೇಳಿ ಕರಿತೇವೆ. ಈ ಪೂರ್ವ ಈಶಾನ್ಯದಲ್ಲಿ ದೇವರ ಮನೆಯಷ್ಟನ್ನು ಜಾಗ ಬಿಟ್ಕೊಂಡು ಅಥವಾ ಪೂರ್ಣ ಪ್ರಮಾಣವಾಗಿ ಅಂಗಡಿ ಹೋಟೆಲ್ಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನೀವು ಪೂರ್ಣ ಪ್ರಮಾಣವಾಗಿ ಶಟರ್ಗಳನ್ನು ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಪೂರ್ವ ಈಶಾನ್ಯದ ಪರಿಪೂರ್ಣ ಭಾಗವನ್ನು ಓಪನ್ ಮಾಡ್ಕೊಂಬೋದು ಉತ್ತಮ. ಪೂರ್ವ ಆಗ್ನೇಯದ ಭಾಗ ನೀಚ ಸ್ಥಾನ ಆಗೋದ್ರಿಂದ ಈ ಭಾಗಗಳಲ್ಲಿ ಶಟರ್ ಇಡ್ತಕ್ಕಂಥದ್ದು, ಬಾಗಿಲಿಟ್ಟಿರ್ತಕ್ಕಂಥದ್ದು ಮಾಡ್ಕೋಬಾರ್ದು. ಒಂದು ವೇಳೆ ಈ ಕಡೆ ಬಾಗಿಲಿಟ್ಟಾಗ ಆ ಮನೆಯಲ್ಲಿ ಅದು ಅಗ್ನಿ ದಿಕ್ಕಾಗೋದ್ರಿಂದ ಮನಸ್ತಾಪಗಳು, ಜಗಳಗಳು, ಕಲಹಗಳು, ಆ ಮನೆಯಲ್ಲೇ ಒಗ್ಗಟ್ಟು ಇರೋದಿಲ್ಲ. ಅದು ಬೆಂಕಿ ದಿಕ್ಕಾದ್ರಿಂದ ದಿನೇ ದಿನೇ ಒಬ್ಬರ ಒಬ್ಬರ ಮನಸ್ಥಿತಿ ಹಾಳಾಗಿ ಕಡೆ ಕಡೆಗೆ ಸಾಲಕ್ಕೆ ಒಳಗಾಗಿ ಸಮಸ್ಯೆಗೆ ಸಿಲುಕಿ ಒಂದು ರೀತಿ ನೀವಾಗೆ ನೀವು ತೊಂದರೆಯನ್ನು ತಂದುಕೊಳ್ಳುವ ದಿಕ್ಕು ಆಗಿರ್ತದೆ. ಆದ್ದರಿಂದ ಉತ್ತರದ ಈಶಾನ್ಯದ ಕಡೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಿ. ಇನ್ನು ದಕ್ಷಿಣ ದಿಕ್ಕಿಗೆ ರೋಡ್ ಇದೆ ಅಂತ ಅಂದಾಗ ಆಗ ದಕ್ಷಿಣದ ಆಗ್ನೇಯ ಭಾಗ ಉಚ್ಚ ಸ್ಥಾನ ಆಗಿರ್ತದೆ. ಈ ದಕ್ಷಿಣ ಆಗ್ನೇಯದ ಭಾಗದಲ್ಲಿ ನೀವು ಗೇಟ್ ಇಟ್ಕೊತೀರೋ, ಬಾಗಿಲಿಟ್ಕೊತೀರೋ, ಶಟರ್ ಮಾಡ್ತೀರೋ, ಏನು ಬೇಕಾದ್ರೂ ನೀವು ದಕ್ಷಿಣದ ಆಗ್ನೇಯದ ಪೂರ್ಣ ಭಾಗವನ್ನು ಬಳಕೆ ಮಾಡ್ಕೋಬೋದು. ಇನ್ನು ದಕ್ಷಿಣದ ನೈಋತ್ಯ ಭಾಗ ನೀಚ ಸ್ಥಾನ ಆಗೋದ್ರಿಂದ ಈ ಭಾಗದಲ್ಲಿ ಬಾಗಿಲುಗಳನ್ನು ಇಟ್ಕೊತಕ್ಕಂಥದ್ದು, ಭಾರ ಕಡಿಮೆ ಮಾಡ್ತಕ್ಕಂಥದ್ದು ಅಥವಾ ಬೇರೆ ಅನುಕೂಲಗಳಿಗೆ ಅಡುಗೆ ಮನೆ ಮಾಡ್ತಕ್ಕಂಥದ್ದು ಇಂಥದ್ದೆಲ್ಲ ಮಾಡೋದ್ರಿಂದ ದೋಷಪ್ರದ ಆಗುತ್ತೆ. ಆ ಮನೆಯ ಯಜಮಾನನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದಲ್ಲದೆ ಕೆಟ್ಟ ಚಟಗಳಿಗೆ ಬಲಿ ಆಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಅದು ಕುಡಿತದ ಚಟ ಆಗಿರ್ಬೋದು, ಅಥವಾ ಜೂಜು, ಅಥವಾ ರೈಸು, ಅಥವಾ ಈ ಆನ್ಲೈನ್ ರಮ್ಮಿ ಸರ್ಕಲಲ್ಲಿ ಇಂಥವರಲ್ಲಿ ಹಣ ತೊಡಗಿಸಿಕೊಂಡು ಕಳ್ಕೊತಕ್ಕಂಥದ್ದು, ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಿಕ್ಕೆ ಹೆಚ್ಚಿನ ಸಾಧ್ಯತೆಗಳು ಉಂಟಾಗಿರ್ತದೆ. ಒಂದು ವೇಳೆ ಈ ದಿಕ್ಕಲ್ಲಿ ಅಡುಗೆ ಮನೆಯೆಲ್ಲ ಮಾಡಿದರೆ ಆ ಅಡುಗೆಯ ಊಟ ತಿಂಡಿಗಳು ರುಚಿ ಇರೋದಿಲ್ಲ. ಇನ್ನು ಪಶ್ಚಿಮ ನೈಋತ್ಯ ಭಾಗವು ನೀಚ ಸ್ಥಾನ ಆಗಿರೋದ್ರಿಂದ ಈ ಭಾಗದಲ್ಲೂ ಬಾಗಿಲಿಡ್ತಕ್ಕಂಥದ್ದು, ಶಟ್ರ್ ಇಡ್ತಕ್ಕಂಥದ್ದೆಲ್ಲ ಮಾಡಿದರೆ ಇಲ್ಲಿಯೂ ಸಹ ಆ ಮನೆಯ ಯಜಮಾನ ಆರೋಪಿ ಆಗ್ತಾನೆ, ತಪ್ಪಿತಸ್ಥನಾಗ್ತಾನೆ, ಕೆಟ್ಟ ಹೆಸರು ಬರ್ತತೆ, ಘನತೆ ಗೌರವಗಳು ಹಾಳಾಗ್ತವೆ. ಇನ್ನು ಪಶ್ಚಿಮ ವಾಯುವ್ಯ ಉಚ್ಚಸ್ಥಾನ ಆಗಿರೋದ್ರಿಂದ ಈ ಭಾಗದಲ್ಲಿ ಬಾಗಿಲು ಇಟ್ಕೊತಕ್ಕಂಥದ್ದು ಅಥವಾ ಹೋಟೆಲ್ ಮಾಡ್ತಕ್ಕಂಥದ್ದು ಅಥವಾ ಶಟರ್ ಅಳವಡಿಸ್ತಕ್ಕಂಥದ್ದು ಶುಭಪ್ರದವಾಗಿರ್ತದೆ. ಇದರಿಂದ ಆ ಮನೆಯ ಯಜಮಾನರಿಗಾಗಲಿ ಯಜಮಾನಿಗಾಗಲಿ ಉತ್ತಮ ರೀತಿಯ ಫಲಾಫಲಗಳು ಸಿಗ್ತವೆ, ಶ್ರೇಯಸ್ಸು ಉಂಟಾಗುತ್ತೆ, ಲಾಭವೂ ಉಂಟಾಗುತ್ತೆ. ಇನ್ನು ಅದೇ ರೀತಿ ಉತ್ತರ ವಾಯುವ್ಯದ ಭಾಗ ನೀಚ ಸ್ಥಾನ ಆಗೋದ್ರಿಂದ ಈ ಭಾಗದಲ್ಲಿ ಬಾಗಿಲಿಟ್ಕೊಂಡ್ರೆ ಇದು ಚಂದ್ರ ಗ್ರಹಕ್ಕೆ ಒಳಪಡೋ ಸ್ಥಾನ ಆಗಿರೋದ್ರಿಂದ ಮನಸ್ಸಿನ ಸ್ಥಿತಿಯ ಮೇಲೆ ಏರುಪೇರು ಪರಿಣಾಮ ಉಂಟಾಗಿ ನೆಗೆಟಿವ್ ಪ್ರಕ್ರಿಯೆಗಳು, ಮಾನಸಿಕ ಸ್ಥಿತಿಯ ನೆಮ್ಮದಿ ಕಳ್ಕೊಂಡು ಕಡೆಗೆ ಸೂಸೈಡ್ಗೆ ಪ್ರಯತ್ನ ಮಾಡುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ಬಾಗಿಲಿಡೋದಾಗಲಿ ಶಟರ್ ಇಡೋದಾಗಲಿ ಮಾಡಬಾರ್ದು. ಹೊಸ ವ್ಯಾಪಾರ ವ್ಯವಹಾರಗಳನ್ನು ಈ ದಿಕ್ಕಲ್ಲಿ ಮಾಡೋದು ಅಷ್ಟೊಂದು ಶುಭಪ್ರದ ಅಲ್ಲ. ಇನ್ನು ಉತ್ತರ ಈಶಾನ್ಯದ ಭಾಗ ಲಕ್ಷ್ಮೀಪ್ರದ ಸ್ಥಾನ ಅಂತೇಳಿ ಕರಿತೇವೆ.
ಈ ಭಾಗದಲ್ಲಿ ಬಾಗಿಲಿರ್ತಕ್ಕಂಥದ್ದು, ಶಟರ್ ಇರ್ತಕ್ಕಂಥದ್ದು, ಒಳ್ಳೆಯ ಗಾಳಿ ಬೆಳಕು ಬರ್ತಕ್ಕಂಥದ್ದು, ಉತ್ತರದ ರೋಡ್ ಇದ್ದಾಗ ಈ ಭಾಗದಲ್ಲಿ ನೀವು ಬಾಗಿಲಿಡೋದು ಅಥವಾ ಗೇಟ್ ಇಡ್ತಕ್ಕಂಥದ್ದು ಏನಾದರೂ ನೀವು ಮಾಡಿಕೊಂಡಾಗ ಅದರಿಂದ ಆ ಮನೆಗೆ ಶುಭಪ್ರದವಾದಂಥ ಫಲ ಬರೋದಲ್ಲದೆ ಯಶಸ್ಸು, ಕೀರ್ತಿ, ಸನ್ಮಾನ, ಗೌರವ ಇತ್ಯಾದಿಗಳು ಆ ಮನೆಯ ಕುಟುಂಬದ ಎಲ್ಲರಿಗೂ ಲಭ್ಯ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.